ಇನ್ನೊಂದು ವಿಚಾರ ಸರ್, ಈ Muniratna ಅವರಿಗೆ ಆ, ಜೀವ ಬೆದರಿಕೆ ಬಂದಿದೆ, ನನ್ನ ಕೊಲೆಗೆ ಯತ್ನ ನಡೆಸಲಾಗಿದೆ, ಇದಕ್ಕೆ ಏನೋ ನನಗೇನೋ ಹೆಚ್ಚು ಕಮ್ಮಿ ಆದರೆ ಡಿ ಕೆ ಬ್ರದರ್ಸ್ ಅವರೇ ಕಾರಣ ಅಂತ ಹೇಳಿದ್ದಾರೆ. ನಿಮ್ಮ ಸೆಷನಲ್ಲೂ ಅದನ್ನೇ ಹೇಳಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನನಗೇನು ಗೊತ್ತಿಲ್ಲ ರೀ ಇದ್ರ ಬಗ್ಗೆ. ನಾನು ಸುಮುಖ ವಾದ ವಿವಾದಕ್ಕೆ ಹೋಗೋದಿಲ್ಲ.
ಹಾಂ,
ನನಗೇನು ಗೊತ್ತೂ ಇಲ್ಲ, ನಿಮ್ಮ ಕಡೆ ಕೇಳ್ತಾ ಇದ್ದೇನೆ. I don't know. ಹಂಗೆಲ್ಲ ಇಷ್ಟು ಇಷ್ಟು ಬಾ ಈಸಿ ಆಗೋದಿಲ್ಲ ರೀ.
Okay sir. ಇನ್ನೊಂದು ವಿಚಾರ ಸರ್, ಈ Muniratna ಅವರಿಗೆ ಆ, ಜೀವ ಬೆದರಿಕೆ ಬಂದಿದೆ, ನನ್ನ ಕೊಲೆಗೆ ಯತ್ನ ನಡೆಸಲಾಗಿದೆ, ಇದಕ್ಕೆ ಏನೋ ನನಗೇನೋ ಹೆಚ್ಚು ಕಮ್ಮಿ ಆದರೆ ಡಿ ಕೆ ಬ್ರದರ್ಸ್ ಅವರೇ ಕಾರಣ ಅಂತ ಹೇಳಿದ್ದಾರೆ. ನಿಮ್ಮ ಸೆಷನಲ್ಲೂ ಅದನ್ನೇ ಹೇಳಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನನಗೇನು ಗೊತ್ತಿಲ್ಲ ರೀ ಇದ್ರ ಬಗ್ಗೆ. ನಾನು ಸುಮುಖ ವಾದ ವಿವಾದಕ್ಕೆ ಹೋಗೋದಿಲ್ಲ.
ಹಾಂ,
ನನಗೇನು ಗೊತ್ತೂ ಇಲ್ಲ, ನಿಮ್ಮ ಕಡೆ ಕೇಳ್ತಾ ಇದ್ದೇನೆ. I don't know. ಹಂಗೆಲ್ಲ ಇಷ್ಟು ಇಷ್ಟು ಬಾ ಈಸಿ ಆಗೋದಿಲ್ಲ ರೀ.
Okay sir. ಕೇಳಿದ್ದು ಸರಿನಾ?
ಅವ್ರು ಕೇಳಿದ್ರು ಸರಿಯೋ ತಪ್ಪದ ಬಗ್ಗೆ ನಾವು ವಾದಕ್ಕೆ ಹೋಗೋದಿಲ್ಲ.
ಹಾಂ
ನಾ ಏನ್ ಹೇಳ್ತೇನೆ, ಮೀಸಲಾತಿ ಕೊಡೋ ವಿರುದ್ಧ ನಾ ಇಲ್ಲ. ಪ್ರಮಾಣ ಅವ್ರು ಏನ್ ಹೇಳ್ತಾ ಇದಾರ ಅಷ್ಟೆಲ್ಲ ಕೊಟ್ರೆ ಬೇರೆಯವ್ರು ಎಲ್ಲಿ ಉಳಿದ್ರು ಹಾಗಾದ್ರೆ?
ಹಾಂ
ಹಾ, ಬೇರೆ ಮತದಾರ ಅಲ್ಪಸಂಖ್ಯಾತರಿದ್ದಾರೆ, ಹಿಂದೂ ಜನಾಂಗ ಅದಾರೆ, ಎಸ್ ಸಿ ಎಸ್ ಟಿ ಅದಾರೆ, ಮತ್ತು ಅವ್ರ ಬಗ್ಗೆನೂ ಚಿಂತನೆ ಮಾಡ್ಬೇಕಲ್ಲ, ಎಲ್ಲರೂ ತಗೊಂಡು ಮಾಡ್ಬೇಕಲ್ಲ.
ಇನ್ನೊಂದು ವಿಚಾರ ಸರ್, ಈ Muniratna ಅವರಿಗೆ ಆ, ಜೀವ ಬೆದರಿಕೆ ಬಂದಿದೆ, ನನ್ನ ಕೊಲೆಗೆ ಯತ್ನ ನಡೆಸಲಾಗಿದೆ, ಇದಕ್ಕೆ ಏನೋ ನನಗೇನೋ ಹೆಚ್ಚು ಕಮ್ಮಿ ಆದರೆ ಡಿ ಕೆ ಬ್ರದರ್ಸ್ ಅವರೇ ಕಾರಣ ಅಂತ ಹೇಳಿದ್ದಾರೆ. ನಿಮ್ಮ ಸೆಷನಲ್ಲೂ ಅದನ್ನೇ ಹೇಳಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನನಗೇನು ಗೊತ್ತಿಲ್ಲ ರೀ ಇದ್ರ ಬಗ್ಗೆ. ನಾನು ಸುಮುಖ ವಾದ ವಿವಾದಕ್ಕೆ ಹೋಗೋದಿಲ್ಲ.
ಹಾಂ,
ನನಗೇನು ಗೊತ್ತೂ ಇಲ್ಲ, ನಿಮ್ಮ ಕಡೆ ಕೇಳ್ತಾ ಇದ್ದೇನೆ. I don't know. ಹಂಗೆಲ್ಲ ಇಷ್ಟು ಇಷ್ಟು ಬಾ ಈಸಿ ಆಗೋದಿಲ್ಲ ರೀ.
Okay sir.